ನೋಡ್ರಿ ಅವನು ಪಾಪ ನಮ್ಮವನ ಆಸೆ ಅನ್ನಕ್ ಏನಿಲ್ರಿ. ಅವನು ಬಾಳ ಪಲ್ಸರ್ ಗಾಡಿ ಒಂದ್ ಐತ್ ನೋಡಿ, ಚಾವಿನೂ ಇಲ್ಲ ಐತಿ.
ಏ ಅದಕ್ಕೆ ಗೆಳೆಯರ್ ತುಂಬಾರ ಹೇಳ್ಕೊಂತಲ್ಲ ಹುಚ್ಚಿರ್ತಾರ ಸರ್.
ಮಂಜು ಮಗಳ ಮದ್ವಿ ಮಾಡಿ ಕೊಟ್ಟಿನಿ ಕೊಟ್ಟಿನಿ ದಿವ್ಸ ಒಂದಕ್ಕೂ ಗಂಡ ಹೆಂಡತಿ ನ್ಯಾಯನ ನ್ಯಾಯ ರೀ.
ಅಲ್ಲ, ಜಗಳ ಎಲ್ಲಾರ ಮನೆಗ್ ಇದ್ದಿದ್ದಲ್ರಿ.
ಹೌದ್ರಿ, ಜಗಳ ಇರ್ತೈತ್ರಿ. ಅದ ನೋಡ್ರಿ, ಒಂದ್ ವರ್ಷ ಆತ್ ನಿಮ್ ಮದ್ವೆ ಆಗಿ, ನಿಮ್ದ ಸಂಸಾರ ಎಷ್ಟ್ ಚಂದ ಐತ್ ನೋಡ್ರಿ. ಅಲ್ಲ, ನಿಮ್ ಬಾಳಕ್ ನಾವ್ ಏನ್ರ ಅನ್ನಂದ್ರ ಅಂತೀವನ್ರಿ. ಹಾ, ಮತ್ ನೋಡ್ರಿ, ಅದ್ರಾಗ ಇವ ದಿನಾ ಬರೇ ಟಾರ್ಚರ್ ಮಾಡುದ್ರಿ. ಇವತ್ತ ನಮ್ಮ ಅಕ್ಕ ಫೋನ್ ಹಚ್ಚಿ ಹತ್ತಿ ಹೇಳ್ಬಿಟ್ಟಾರ್ರಿ. ಇವನ್ ಸಂಬಂಧ ಸಾಕ್ ಸಾಕಾಗ ಹೋಗ್ಬಿಟ್ಟೈತ್ರಿ. ಒಂದ್ ಎರಡ್ ಕೊಟ್ಟ ಬಿಡ್ತೇನ್ರಿ ಅವ್ನ, ಬಿಡಂಗಿಲ್ರಿ ಇವತ್ತ. ಮತ್ ನೀವು ಮುಂದಿರ್ತೀರಿಲ್ಲ?
ನಾನ ನೋಡೋಣಪ್ಪ.
ಹಾ ರೀ. ಅಲ್ಲ, ಮತ್ ಮುಂದಿರ್ರಿ. ಏನ್ರಿ ಎಷ್ಟರ ದೂರ ಐತ್ರಿ ಮಂಜೂರ?
ದೂರ ಐತಮ್ಮ ಮನಿ, ಮೊದ್ಲಿಂದ ಅಲ್ಲೇ ಸಮೀಪ ಇರ್ತದ.
ಕತ್ಲನ ಆಗ್ಬಿಡ್ತ್ ನೋಡ್ರಿ.
ಬೇ ಮಗಳ, ಬೇವ ಮಗಳ, ಬೇವ.
ಯಾರು ಬಂದ್ರಪ್ಪ?
ಬೇವ.
ಯಾರು ಯಾಕೆ ಬಂದ ಮರ ಮಾವ? ಬರ್ರಿ ಮಾವ್ರ, ಒಳಗ್ ಬರ್ರಿ.
ಮಂಜೂರ ನೋಡ್ರಿ, ಒಳಗ್ ಬರಾಕ್ ಹೋಗ್ಬೇಡ ಅಂತ ಹೇಳ್ತಾನ್ರಿ.
ಒಳಗ್ ಬರ್ರಿ ಏನಾಕತ್ತೀನ್ರಿ ನಾನು.
ಒಳಗ್ ಕಾಲ್ ಇಡ್ಬೇಡ ಅಂತ ಹೇಳ್ತಾನ ನೋಡ್ರಿ.
ಏ ಏನಾತಂತ ಅವಂಗ?
ಏಯ್ ಹೇಳಿ, ಕಿವಿ ನಿನಗ್ ಕೇಳಂಗಿಲ್ಲ, ಮಾವ್ ಕೇಳಂಗಿಲ್ಲ.
ಏ, ಇಲ್ಲ ಹಂಗ್ಯಾಕ್ ಮಾಡ್ತಿ? ನಮ್ಮ ಅಪ್ಪನ ಕಿವಿ ಕೇಳ್ಸಂಗಿಲ್ಲ. ಆಯ್ತಪ್ಪ, ಬಾಬಾ.
ನಡ್ರಿ ಒಳಗ್ ಹೋಗ್ ನೋಡ್ರಿ.
ಹ್ಮ್.
ಇವ್ ಕಿವಿ ಕೇಳಂಗಿಲ್ಲ, ಅವ ಯಾಕಂದ್ರ ಮಾತಾಡ್ತಾನ.
ಸಾವಕಾಶ.
ಹಾ.
ಏನೋ ದಿಡ್ರ ಅಂತ ಈ ಕಡೆ ಬಂದ್ಬಿಟ್ರಲ್ಲ.
ನನ್ ಮಗಳು ದಿವ್ಸ ಒಂದ್ಕು ಫೋನ್ ಹಚ್ಚಿ ನಿನ್ ಪಿರಾದಿ ಬಾಳ್ ಹೇಳಾಕತ್ತಾಳ.
ಆಕಿ ಸಂಬಂಧ ತಲಿ ಕೆಟ್ಟ ಹೋಗೈತ್ ನಂದ.
ನೋಡ್ರಿ ಮಂಜೂರ್, ನನ್ ಮಗಳನ್ನ ಎಲ್ಲೇ ಓಡಿಸ್ತಾನ ನೋಡ್ರಿ.
ಓಡಿಸೋದ ಅಲ್ರಿ, ತಲಿ ಕೆಟ್ಟ ಹೋಗೈತಂತ ಅವಂದ.
ನಮಗ್ ಸ್ವಲ್ಪ ಜೋರ್ ಅಂತ ಹೇಳ ಅಂತ ಹೇಳ್ರಿ ಅವಂಗ.
ಇನ್ನ ಏ ಸೋರ್ ಮಾತಾಡ್ಬೇಕ, ಮಗ್ಳ ಮನಿ ಅದಾವು. ಅಕ್ಕಿಗೆ ಚಂದಾಗ ಅಡಿಗೆ ಮಾಡಾಕ್ ಬರಂಗಿಲ್ಲ.
ಹಾ, ಗಡಿಗೆ ಹೊಡೆದಾರ, ಗಡಿಗೆ ಹೊಡೆದ ಜಗಳ ಇದು.
ಗಡಿಗೆ ಅಲ್ರಿ, ಅಡಿಗೆ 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 ಮಾಡಕ್ ಬರಲ್ಲ ಅಂತ.
ಕೂಳ.
ಹಾ, ಕೂಳ.
ಯಪ್ಪ ಯಪ್ಪ, ನಿಂಗ ಕಿವಿ ಕೇಳ್ಸಂಗಿಲ್ಲ.
ಹಾ. ಹ್ಮ್.
ಅಲ್ಲಿ ಹಿರಿಯರ್ ಕರ್ಕೊಂಡ್ ಬಂದಿದೆ, ಮಾತಾಡ್ತಾರ, ಸುಮ್ಮನೆ.
ಅಕ್ಕಿಗೆ ಹೆಂಗಾರ ನೀವು ಪಾಠ ಮಾಡ್ರು ಏನೋ ಅವನು ಒಂದ್ ಚಾ ಸಹಿತ ಮಾಡಾಕ್ ಬರಲ್ಲ ಅಕ್ಕಿಗೆ.
ಹಾ, ಚಾಪಿ ಅರ್ದಾರ ಆಕೆ?
ಓ
ಚಾಪಿ ಯಾಕೆ ಹುಚ್ಚೆ ಮಾಡ್ಯಾರ ನಾವ?
ಏ, ಚಾಪಿ ಹರ್ದಿಲ್ರಿ. ಚಾ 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 ಮಾಡಕ್ ಚಾ ಮಾಡಕ್ ಬರಲ್ಲ ಅಂತ.
ಚಾ ಮಾಡಕ್ ಹೌದು.
ಅಡಿಗೆ ಕಲ್ಸಿಲ್ಲ
ಏ ಕಲ್ಸದ್ರಿ, ಏ ಕಲ್ಸದಿಲ್ಲ.
ಕಲಿಸೈತಿ, ನೀವು ಒಂದ್ ಸ್ವಲ್ಪ ಸುಮ್ಮ ಇದ್ ಬಿಡಪ್ಪ. ಹೇಳೋ ಮಟಾರ ಕೇಳ್ಸಪ್ಪ.
ಹ್ಮ್.
ಅಲ್ಲಿ ಹಿರಿಯರ್ ಬಂದಾರ, ಅವ್ರು ಮಾತಾಡ್ತಾರ ಯಾರ ಮಾತ, ಸ್ವಲ್ಪ ತಡಿ.
ನೋಡ್ರಿ ಮಾವಾರ, ಅಕ್ಕಿ ಸಂಬಂಧ ಅಂಕರ ಹಂಗ ಸಾಕಾಗೈತಿ. ದುಡ್ದದ್ದೆಲ್ಲ ಆಕಿ ಮೇಕಪ್ ಇಡೋದಾಗೈತಿ. ಬರೀ ಮೇಕಪ್ ಮಾಡ್ಕೊಂಡ್ ಬರ್ತಾಳ್ರಿ.
ಹಾ, ಮಕಾಳಿ ಮಕಕ್ ಬರ್ದಾಳ.
ಬಡ್ದಿಲ್ವ?
ಹಾ,
ಮೇಕಪ್ ಮೇಕಪ್ ಹಾ ಮೇಕಪ್.
ಮೇಕಪ್.
ಯಪ್ಪ ನಿನ್ ಕೈ ಕಾಲ್ ಮುಗಿತೀನಿ, ಸುಮ್ಮರ ಇರು ಯಪ್ಪ.
ಹ್ಮ್ ಹ್ಮ್
ಹೇಳ ಹೇಳ ಸ್ವಲ್ಪ ಹೇಳಿ ಹೇಳ.
ಅಲ್ಲಿ ಹಿರಿಯರ್ ಮಾತಾಡ್ತಾರ, ಎದಕ್ ಕರ್ಕೊಂಡ್ ಬಂದೀವಿ ಮಾತಾಡ್ತಾರ, ಸ್ವಲ್ಪ ಸುಮ್ಮನೆ ಹಿರಿಯರ.
ಹ್ಮ್
ನನಗಂಕರ ಆಕಿ ಜೊತೆ ಬಾಳೆ ಮಾಡಕ್ ಆಗಂಗಿಲ್ಲ, ಆಕಿ
ಹ್ಮ್
ಹಾ, ಎಲ್ಲಾರ
ಸಂಬಂಧ ಸಾಕಾಗೈತ್ ನನಗ.
ಹಂಗನ್ಬಾರ್ದು.
ಎಲ್ಲಾರ ಓಡೋಕಿರ
ಅಲ್ರಿ ಮಂಜು ಅವ್ರ, ನೀವ ಮಗ್ ಏನು
ತೋ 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 ತೋ. ಏ ಮಾತಾಡ ಮಾತಾಡ್ಲ ಬ್ಯಾಡ ನಾನು.
ಮಾತಾಡಮ್ಮ.
ಏ ನೀನು.
ಯಪ್ಪ ಯಪ್ಪ ಇವ್ರನ್ನ ಎದಕ್ ಕರ್ಕೊಂಡ್ ಬಂದೀವಿ?
ಹ್ಮ್ ಹ್ಮ್ ಮಾತಾಡಕ
ಕೈ ಮುಗಿತೀನಪ್ಪ, ಸುಮ್ಮಿರು, ಮಾತಾಡ್ರಿ ಹಿರಿಯರ್.
ಮಂಜು ಅವ್ರ, ಮೊನ್ನೆ ನೀವು ನೋಡ್ರಿ ದುಮ್ಶಾನ್ ಜಗಳ ಆಗೈತಿ.
ಹ ಹ್ಮ್
ಆಕಿ ಏನೇನ್ ಮಾಡ್ತಾಳ ಅನ್ನೋದು ಇಡೀ ಓಣೆನಾರಿಗೆ ಗೊತ್ತೈತಿ. ಇಲ್ಲೇ ಹೊರಗ ಕಸದ ಸಂಬಂಧ ಓಣ್ಯಾಗ ಜಗಳ ತಕೊಂಡ ತಕೊಂಡ್ ಕಂಪ್ಲೀಟ್ ಆಗಿತ್ತು ಅದು
ಹೌದು ಗೊತ್ತು. ಹ್ಮ್ ಹೌದು. ಅವು ಹೆಣ್ಮಕ್ಳ ಇದ್ದಿದ್ದ ಬಿಡು ಅವೇನ.
ಖರೆ. ಬಟ್ ಅದು ಮರ್ಯಾದೆಗಡಲ್ಲ ಅನ್ನೋದು. ಹಾ, ಆಮೇಲೆ
ಅಲ್ಮಮ್ಮ, ಈಗ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡಿದ್ರು ಜಗಳ ಅಂತಿಲ್ಲ, ಮತ್ತ ಅದು ಓಣಿ ಅಂತ ಅಲ್ಲಿ ನಡಿದ ಅವ್ರು ನೀರ್ ನಿಮಗ್ ಬರುದು, ನಿಮಗ್ ನೀರ್ ಅವ್ರು ಸುಡಿ ಹೋಗ್ಯಾನ ಹೋಗ್ಯಾನ.
ಅಡಿ ಅಡಿ ಅಲ್ಲಲ್ಲಿ ಅಡಿಗೆ ಮಾಡಕ್ ಬರಲ್ಲ, ಹೋಟೆಲ್ನ್ಯಾಗ ಹೋಗಿ ತಿನ್ನೋದಾಗೈತಿ ನಾನು ಬರೀ.
ಮಠಕ್ ಹೋಗ್ಕನಂತ ಅವ.
ಹಾ ಹೋಗಾನ ಮಠಕ್ಕ. ಮತ್ತ ಶ್ರಾವಣ ತಿಂಗಳ ಐತಲ್ಲ ಈಗ ಭಜನೆ ಮಾಡಕ್ ಹೊಕ್ಕಾನ. ಏ ನಿಮ್ಮ ಒಳೆ ಬಂದಪ್ಪ ಇವ್ರು ಹಿಮಾಲ.
ಹ್ಮ್ ಕೈ ಮುಗಿತೇನೆ ಸುಮ್ಮನೆ, ಅವ್ನ್ ಗೊತ್ತಾಗಂಗಿಲ್ಲ.
ಆತ ನಮಗ ಕಿವಿ ಮಂದ ಆದಂಗ ಅದು.
ಲೇ ಮಾರ, ನಿಮ್ಮ ಅಪ್ಪ ಮಾತಾಡಬೇಡ ಅಂತ ಹೇಳ.
ಯಪ್ಪ ಸುಮ್ ಅವ್ರು
ಲೇ ನೀನು ಹೇಳ್ತೀನಿ ಕೇಳಿಲ್ಲ, ನೀರ ಮಾತಾಡು, ನಿಮ್ಮ ಅಪ್ಪನಾರ ಮಾತಾಡು.
ಸುಮ್ ಕುಂತ್ ಬನ್ನಿ, ಮಾತಾಡ್ಬೇಡ. ಏ ನಿಮ್ಮ
ಅಪ್ಪ ನಿಮ್ಮ ಅಪ್ಪನ್ ಬೇಡ, ನೀ ಎಷ್ಟ ಮಾತಾಡು. ಎಲ್ಲಿ ಹಾಪ ಅದು ಮೊದ್ಲೇಕ ನನಗ.
ಆಯ್ತು ಆಯ್ತು ಮಾಮ, ಹಿರಿಯರು ಬಂದಾರ.
ನಿಮ್ಮ ತಂಗಿ ನಿಮ್ಮ ತಂಗಿದೊಂದ್ ತೆಲಿಬ್ಯಾನಿ, ನಿಮ್ದೊಂದ್ ತೆಲಿಬ್ಯಾನಿ, ಸಾಕಾಗ್ಬಿಟ್ಟತ್ ಮಾರ.
ಏ ಮಾಮ ಸ್ವಲ್ಪ ಸರಿ, ಹಿರಿಯರು ಬಂದಾರ ಮಾತಾಡ್ತಾರ.
ಅಲ್ಲ, ನನಗೂ ತಲೆಬೇನ ಆತಪ್ಪ ಇದ ಇವನ್ ಜೋಡಿ ಗುದ್ದಾಡೆ.
ನೀನು ಬೇಕಂತ ಕರ್ಕೊಂಬಂದಂಗ ಆಗೈತಿ ಇದು ಬಾಳೆ. ತೆಲ್ನು ತೆಲ್ನು ತಲಿ ಸುದ್ದಿದಂಗ ಐತಿ ನಿಂದ, ತೆಲ್ನು ಬೇಕಂತ ಕರ್ಕೊಂಬಂದಿ ನೀನು.
ಏ
ಏ ಇಲ್ರಿ, ತಪ್ಪ ಐತಾಳ್ರಿ ಅವಂದ, ಸುಮ್ಮ ಅಟ್ ನಾಟಕ ಮಾಡ್ತಾನ, ನಿಮ್ಗ್ ಗೊತ್ತಿಲ್ರಿ.
ಏನ್ ತಪ್ಪೈತ ಅವಂದ?
ಮತ್ ಬಡಿದು ಹೊಡಿದು ಎದಕ್ರಿ ಖಾಲಿ ಪಿಲಿ?
ಲೇ ಏಯ್, ಮೊದ್ಲೇಕ ಆಕಿಗೆ ಅಡಿಗೆ ಬರ ಏನೋ ಬರಂಗಿಲ್ಲ ಮಾರ, ಸುಳ್ಳ ಕಟ್ಕೊಂಡಿನಪ್ಪ. ಮೊದ್ಲೇಕ ಚಂದ ಇದ್ಲಕ್ಕಿ, ಭಾರಿ ಚಂದ ಇದ್ಲು.
ಹ್ಮ್ ಹ್ಮ್
ನಾನು ಅಂದ ಚಂದ ನೋಡಿ ಮದ್ವೆ ಆದೆ.
ಹ್ಮ್
ಇಕ್ಕಟ್ಟು ಮದ್ವೆ ಆದ್ಮ್ಯಾಗ ಏನಾಗ್ಬಿಟ್ಟದ, ಆ ಮೇಕಪ್ ಹೇಳಿದ್ನಿಲ್ಲ ನಿಮ್ಗೆ ಇನ್ಯಾಗ, ಮೇಕಪ್ ಮಾಡ್ಕೊಂತೀನಿ ಮೇಕಪ್ ಮಾಡ್ಕೊಂತೀನಿ ಅಂತ ಹೋಗಿ ಹೋಗಿ ಮಿಶಿ ದಾಡಿ ಕುಡಿ ಬೆಳೆದ್ಬಿಟ್ಟ ಆಕಿಗೆ.
ಹಾ ಹ್ಮ್
ಕಪಾಳಕ್ ಬಡ್ದಾಳ, ಕಪಾಳಕ್ ಬಡ್ದಾಳ.
ಅಷ್ಟಾದ್ರೂ ನಾನು
ಇಲ್ಲೇ ಐತ್ ನೋಡ್ ಕಪ್ಪಾಳಿ, ಇಲ್ಲಿ ನೀನೇ ಹೊಡೆದ್ ಬಿಡು ಒಂದ್.
ಯಪ್ಪ ಏ ಯಪ್ಪ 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 ಕೈ ಮುಗಿತೀನಿ ಮರ, ಹಿಂಗ್ಯಾಕ್ ಮಾಡಾಕತ್ತಿ?
ಹೊಡಿ ಹೊಡಿ ಒಂದ್ ಸುಮ್ ಕೂಡ. ನೀನ ಏ
ಹ್ಮ್
ಏ ನೀ ಬಾಳ್ ಗಟ್ಟಪ್ಪ ಇವನ್ ಜೋಡಿ ಹೊತ್ತೊಂಡದ್ಲೆ ಜೀವನ ಮಾಡವ್ ನೀ.
ಕುಡ್ಸ್ಯಾನ್ರಿ
ಈಗ ನೋಡ, ನಾನು ಹೇಳ್ತೀನಿ ನೋಡ್ರಿ,
ಹಾ ತಂದಿ ಬಿಡು.
ತಂದಿ.
ಹ್ಮ್
ನಾನು ಡಿವೋರ್ಸ್ ಕೊಡ್ತೀನಿ ಆಕಿ.
ಡ್ರೈವರ್ ಹಾಕಣಂತ ಅವ. ಆ ಮೊದಲ್ ಕೆಲ್ಸಕ್ಕೆ ಹೋಗ್ಕ ಇಂಜಿನಿಯರ್ ಕಾಯಕ್ ಹೋಗ್ತೇನೆ ಅಂತ ಹೇಳ.
ಹಾ ಮತ್ ಬಂತಲ್ಲ ಹೆಂಗೋ ಶ್ರಾವಣ ಮಾಸದ ಜಾತ್ರೆ, ಎರಡ್ ಜೆ ಸಿ ಬಿ ಕೊಡಿಸ್ಬಿಡ ಹೋಗ್ಲಿ ಹಂಗ ಟಿಪ್ಪರ್ನಾಗ ಮಣ್ಣ ಹಾಕೋತ.
ಹ್ಮ್ ನೀವ್ ಏನು ಮಾರ, ಏನೋ ಒಂದ್ ಮಾತಾಡೋಲ್ರಿ ಬಿಡೋಲ್ರಿ.
ಯಪ್ಪ ಯಪ್ಪ ಸುಮ್ಮಿರಪ್ಪ, ಕೈ ಮುಗಿತೀನಿ ಸುಮ್ಮಿರ.
ಬಾ ಬಾ.
ಅವ್ರು ಹಿರಿಯರು ಬಂದಾರ ಇಲ್ಲ ಬಗೆಹರಿಸ್ತಾರ, ಸ್ವಲ್ಪ ಸುಮ್ಮಿರ, ತಲಿ ಕೆಟ್ಟ ಹೋತ್ ನಂದ.
ನನಗ್ ಏನ್ ಹೇಳಿ ಕರ್ಕೊಂಬಂದ್ರಿ ನೀವು ಇಲ್ಲಿ?
ಗಂಡ ಹಿಂದಿ ಜಗಳ ಐತಂತೇಳಿ.
ಹಾ ನಮ್ ನಿಮ್ ಜೋಡಿ ಕೂಡ ತಲಿ ಅನ್ನೋದು ಬೌ ಅಂತ ನೋಡ್ ನಂದ.
ಏ ಹಿರಿಯರ,
ಮಾತಾಡ್ಲ ಬೇಡಗ,
ಮಾತಾಡ್ರಿ.
ಏ ಹಿರಿಯರ
ಮಾತಾಡಿದ್ರೆ ಸುಮ್ ಕುಂತ್ ಬಿಡು. ಏನಾತಪ್ಪ ನಿಂದ ಹೇಳ.
ಈಗ ನೋಡ್ರಿ, ನಾನು ಒಂದ ಮಾತು ಹೇಳ್ತೀನಿ, ನನ್ನ ಅಂಕರ ಸಾಕಾಗ್ಬಿಟ್ಟತಿ.
ಹ್ಮ್ ಹ್ಮ್
ಆಕಿ ಕೊಡೋ ಟಾರ್ಚರ್ ಅಂಕರ ಮಿಕ್ಕಿ ಬಿಟ್ಟದ ನನಗ.
ಹ್ಮ್
ನಾ ಅಂಕರ ಬೇರೆ ಆಗವ, ನಾನು ಡಿವೋರ್ಸ್ ಕೊಟ್ಬಿಡ್ರಿ ನನಗೆ, ಸಾಕಾಗಿ ನಾ ಹೋಗ್ಬಿಡ್ತೀನಿ, ಆರಾಮ್ ಸೇರಿ ಇರ್ತೀನಿ.
ಡಿವೋರ್ಸ್?
ಹ್ಮ್.
ಹಿರಿಯರ ನೀವು ಬಗೆಹರಿಸ್ಕೋರಿ ಯಪ್ಪ.
ಹ್ಮ್
ಈ ಹೊತ್ತಿನ ಮಟನು ಏನು ಚಾ ತರ್ಲಿಲ್ಲ, ಏನು ತರ್ಲಿಲ್ಲ. ಅವ್ರ ಹಿರಿಯರಿಗೆ ಚಾ ತೊಗೊಂಬರ್ತೇನೆ.
ಏ ಅಂದ್ರ ನಾ ನಾ ನನಗ್ ಚಾ ತರಕ್ ಆಗೋದಿಲ್ಲ.
ಹ್ಮ್ ಹೋಗ್ ಪಟ್ ತಗೊಂಬಾನಿ.
ಅವ್ರ ಬಾಳ ತಾತ್ ಬಂದ್ ಬಾಯೆಲ್ಲ ಒಣಗೈತಿ.
ಓಯ್, ಚಾ ತರಕ್ ಆಗುದಿಲ್ಲ ನನಗ, ಏನೂ ಕಿಮ್ಮತ್ತಿಲ್ಲ, ಅದ ಇದು ಅಂತ ಅನ್ನಕತ್ತಿ ನಿನಗ.
ಮಾವ ನಿನಗೈತ್ ಕಿಮ್ಮತ್, ಕೈ ಮುಗಿತೀನಿ, ಸುಮ್ ಕೂತ್ಬಿಡ.
ಈ ತೊಂಬರ್ತರಿ ಚಾ ತರ್ತರಿ
ಏ ನೀ ನೀ ಇಲ್ಲ
ಏ ಬೇಡ ಬೇಡ, ಚಾ ಕುಡಿಯಂಗಿಲ್ಲ ನಾನು. ಚಾ ಬೇಡ. ಏ ಚಾ ಬೇಡ, ಚಾ ಬೇಡ, ಏ ಬೇಡ ಬೇಡ, ಚಾ ಬೇಡ, ಚಾ ಬೇಡ.
ಚಾ ತೊಂಬ, ಚಾ ತೊಂಬ.
ಏ ತರ್ತೀನಿ ಸರ್.
ಬಜ್ಜಿ ತಮ್ಮ, ಬಜ್ಜಿ ಹೊಟ್ಟೆ ಹಸ್ತತೆ.
ಹಾ ಆಯ್ತು ತೊಗೊಂಬರ್ತೀನಿ.
ನೋಡ್ರಿ, ನಂದ್ ಒಂದ ಮಾತು, ನನ್ನ ಅಂಕರ್ ಸಾಕಾಗೈತಿ.
ಹ್ಮ್
ಮದ್ವೆ ಆಗೋಕಿನ ಮುಂಚೆಕ್ ಎಲ್ಲ ತರ ಚಲೋ ಇತ್ತು, ಆಕಿನೂ ಚಲೋ ಇದ್ಲು, ನನ್ ಜೊತೆ ಚೆನ್ನಾಗಿ ನಡ್ಕೊಂಡ್ರು, ಇವ್ರು ಚೆನ್ನಾಗಿ ನಡ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಆದ್ರ ಈಗ ಅಂಕರ್ ನಂಗ್ ಮದ್ವಿ ಆದ್ಮ್ಯಾಗ ಅಂಕರ್ ಐತಲ್ಲ, ಬಾಳ ಅಂದ್ರ ಬಾಳ ಟಾರ್ಚರ್ ಕೊಡತ್ತಾಳ ಆಕಿ ನನಗ. ಬೇರೆ ಆಕಿ ನಾ ಡಿವೋರ್ಸ್ ಕೊಟ್ಬಿಡ್ರಿ, ನಂಗೆ ಸಾಕಾಗೈತಿ ನನಗ.
ಏನಂತಂದವ?
ಅವ ಏನಂದ?
ಹ್ಮ್
ಮತ್ತ ಅವ ಆಗಳ ಹೇಳು ಮುಂದ ಗೊತ್ತಿದ್ರತೆ ಹ್ಞೂ ಹ್ಞೂ ಅನ್ನಕತ್ತಿದ್ರಲ್ಲ, ಕೇಳಿಲ್ಲ ನಿಮ್ಗ? ಕೇಳಿಲ್ಲ?
ಇಲ್ಲ.
ಅವಂಗ ಬಿಡುಗಡೆ ಬೇಕಂತ.
ಮಂಜುವಾರ, ನೀವ್ ಏನ್ ಹೇಳಿದ್ರು ಅವ್ರಿಗೆ ಸರಿಯಾಗಿ ಅರ್ಥ ಆಗುದಿಲ್ಲ, ಹೇಳ್ತೀನಿ ಕೇಳ್ರಿ.
ಹ್ಮ್
ಮಾನ್ ನೋಡಿದೇನ ಇನ್ನೊಬ್ಬ ಅವ್ರ ತಮ್ಮನ್ನ ಓಣ್ಯಾಗೆಲ್ಲ ಮರೆ ತೆಗೆದಿಟ್ಬಿಟ್ಟ, ಸಾಕಾಗ್ಬಿಡ್ತ ಅವ್ನ ಸಂಬಂಧ.
ಹ್ಮ್
ದಿನ ಒಂದ್ ಕಿತ್ವಿ ಮಾಡ್ತಾನ. ಅಲ್ಲೋ, ಗಂಡ ಹೆಂಡತಿ ಮಧ್ಯ ಅವ್ ಎದಕ್ ಬೇಕು? ಅವನು ತಂದಿಟ್ರಿ ಇಲ್ಲಿ, ಸಾಕಾಗ್ಬಿಟ್ಟದ ನನಗೆ. ಏನ್ ಮಾಡ್ಬೇಕು ನಾನು ಹೇಳಿ ನೋಡು ನೀನ.
ಈಗ ನಾನು ಗಂಡ ಹೆಂಡತಿ ಜಗಳ ಬಗೆಹರಿಸಲು ಏನ್ ಅವ ನಿಮ್ಮ ಸಣ್ಣ ಎಳೆಯಂದ ಜಗಳ ಬಗೆಹರಿಸಲ?
ಹೆಂಡತಿದ ಅಷ್ಟೇ ಈಗ ಪ್ರಾಬ್ಲಮ್.
ಹಾ,
ಹೆಂಡ್ತಿ ಹೋದ್ಲಂದ್ರೆ ಯಾಕೆ ಇರ್ತಾನ ಇಲ್ಲಿ, ಇವನು ಹೋಗೇ ಬಿಡ್ತಾನೆ ಇಲ್ಲ. ಅದ್ರ ಸಂಬಂಧ ಆಕಿಗೆ ಡಿವೋರ್ಸ್ ಕೊಟ್ಟು ಕೈ ತಕೊಂಡ್ಬಿಟ್ಟು ಸಾಕಾಗ್ಬಿಟ್ಟದ ನನಗ.
ಹೌದು ಬಿಡು, ನೀ ಹೇಳೋದು ಕರೆಕ್ಟ್ ಐತಿ.